ಶಿಡ್ಲಘಟ್ಟ ತಾಲೂಕಿನ ಚಿಕ್ಕದಾಸರಹಳ್ಳಿಯ ಶ್ರೀ ಲಕ್ಷ್ಮೀ ವಿದ್ಯಾನಿಕೇತನ ಶಾಲೆಯಲ್ಲಿ ಸಂಕ್ರಾಂತಿ ಸುಗ್ಗಿ ಮತ್ತು ಸ್ಟೂಡೆಂಟ್ ಬಿಸಿನೆಸ್ ಫೇರ್ ಎರಡ್ ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ರೈತ ಸಂಘದ ರಾಜ್ಯ ಕಾರ್ಯಾಧ್ಯಕ್ಷ ಭಕ್ತರಳ್ಳಿ ಬೈರೇಗೌಡ ಮಕ್ಕಳ ಸಂತೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಶಾಲಾ ಮಕ್ಕಳಲ್ಲಿ ವ್ಯಾಪಾರ ವಹಿವಾಟು, ಹಣದ ಲೆಕ್ಕಾಚಾರ, ಲಾಭ ನಷ್ಟದ ಅರಿವು ಅಗತ್ಯವಿದ್ದು, ಶಾಲೆಗಳಲ್ಲಿ ನಡೆಯುವ ಮಕ್ಕಳ ಸಂತೆಯು ಮಕ್ಕಳಲ್ಲಿ ಅರಿವು ಮೂಡಿಸುವಲ್ಲಿ ಮುಖ್ಯ ಪಾತ್ರ ವಹಿಸುತ್ತದೆ ಎಂದು ಹೇಳಿದರು. ಶಾಲೆಯ ಕಾರ್ಯದರ್ಶಿ ದೇವರಾಜ್ ಮಾತನಾಡಿ, ಈಗಿನ ಆಧುನಿಕ ಕಾಲದಲ್ಲಿ ಬಹಳಷ್ಟು ಮಕ್ಕಳಿಗೆ ಸಂತೆಯ ಕಲ್ಪನೆಯೇ ಇಲ್ಲ. ನಮ್ಮ ಕಾಲದಲ್ಲಿ ನಮ್ಮ ತಂದೆ ತಾಯಿ ಹೆಗಲ ಮೇಲೆ ಕೈ ಹಾಕಿಕೊಂಡು ಸಂತೆಗೆ ಕರೆದುಕೊಂಡು ಹೋಗುತ್ತಿದ್ದರು. ಆದರೆ ಈಗ ಸಾಕಷ್ಟು ಬದಲಾಗಿದೆ. ಎಷ್ಟೇ ಬದಲಾದರೂ ಮನುಷ್ಯನ ಜೀವನದಲ್ಲಿ ಆಧುನಿಕ ಶಾಶ್ವತವಲ್ಲ, ಅದು ಕಾಲ್ಪನಿಕ. ಸಂತೆಯಿಂದ ಸ್ವತಃ ಅನುಭವ ನೀಡುತ್ತದೆ ಎಂದು ಹೇಳಿದರು. ಶಾಲೆಯಲ್ಲಿ ಸಂಕ್ರಾಂತಿ ಸುಗ್ಗಿ ಸಂಭ್ರಮ ನಡೆಯಿತು. ಓದುವ ವಿದ್ಯಾರ್ಥಿಗಳಲ್ಲಿ ಸಂಕ್ರಾಂತಿಯ ಹಬ್ಬದ ಸಂಪ್ರದಾಯ ಸಂಸ್ಕೃತಿಯ ಬಗ್ಗೆ ಜಾಗೃತಿ ಮೂಡಿಸಲು ಶಾಲೆಯ ಆಡಳಿತ ಮಂಡಳಿ ಸಡಗರದ ಸಂಕ್ರಾಂತಿಯನ್ನು ಆಯೋಜಿಸಿದ್ದರು. ರಾಗಿ ರಾಶಿ ಮಾಡಿ, ಕಬ್ಬು ನಿಲ್ಲಿಸಿ ವಿವಿಧ ಧಾನ್ಯಗಳನ್ನು ಇಡಲಾಗಿತ್ತು. ಕೈ ಮಕ್ಕಳ ವಸ್ತು ಪ್ರದರ್ಶನ ಗಮನ ಸೆಳೆಯಿತು. ಶಾಲಾ ಆವರಣದಲ್ಲಿ ನಾನಾ ತರಕಾರಿ, ದವಸ ಧಾನ್ಯ, ಹಣ್ಣು ಹಂಪಲು, ಬೋಟಿ, ಚಿರೋಟಿ, ಬಿಸಿ ಬಿಸಿ ಬೋಂಡಾ, ಬಜ್ಜಿ, ಜಿಲೇಬಿ ಸೇರಿದಂತೆ ಹತ್ತಾರು ಪದಾರ್ಥಗಳನ್ನು ವಿದ್ಯಾರ್ಥಿಗಳು ಮಾರಾಟ ಮಾಡಿದರು. ಕಾರ್ಯಕ್ರಮಕ್ಕೆ ಆಗಮಿಸಿದ ಅತಿಥಿಗಳು, ಪೋಷಕರು ಮಕ್ಕಳ ಸಂತೆಯಲ್ಲಿ ಹಣ್ಣು, ತರಕಾರಿ, ತಿನಿಸು ತಿಂಡಿಗಳನ್ನು ಖರೀದಿಸಿದರು. ಕಾರ್ಯಕ್ರಮಕ್ಕೆ ಆಗಮಿಸಿದ ಅತಿಥಿಗಳು, ಪೋಷಕರು ಮಕ್ಕಳ ಸಂತೆಯಲ್ಲಿ ಹಣ್ಣು, ತರಕಾರಿ, ತಿನಿಸು ತಿಂಡಿಗಳನ್ನು ಖರೀದಿಸಿದರು. ಕಾರ್ಯಕ್ರಮದಲ್ಲಿ ಕೃಷಿ ಪಂಡಿತ ಪ್ರಶಸ್ತಿ ವಿಜೇತ ಹಿತ್ತಲಹಳ್ಳಿ ಗೋಪಾಲಗೌಡ, ಹಿತ್ತಲಹಳ್ಳಿ ಸುರೇಶ್, ಕೆಜಿಪುರ ಬಸವರಾಜು, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ರಾಜಶೇಖರ್, ಮುಖ್ಯ ಶಿಕ್ಷಕಿ ಮಂಜುಳಾ, ಶಾಲಾ ಸಿಬ್ಬಂದಿ, ಪೋಷಕರು ಹಾಜರಿದ್ದರು.
ಏನಿವತ್ತು ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ನಮ್ಮ ಲಕ್ಷ್ಮೀ ವಿದ್ಯಾನಿಕೇತನ ಶಾಲೆಯಿಂದ ಸ್ಟೂಡೆಂಟ್ಸ್ ಬಿಸ್ನೆಸ್ ಫೇರ್ ಅಂತೇಳಿ ಒಂದು ಕಾರ್ಯಕ್ರಮ ಮಾಡಿದ್ವಿ. ಅದು ಅಂದರೆ ಮಕ್ಕಳ ಸಂತೆ ಥರ. ಏನಿವತ್ತು ಆಧುನಿಕ ಕಾಲದಲ್ಲಿ ಇವತ್ತು ಸಂತೆ ಅಂದರೆ ಯಾರಿಗೂ ಗೊತ್ತಿಲ್ಲ. ಸಂತೆ ಅಂದರೆ ಏನು ಅಂತಾರೆ, ಅದೇ ಮಾರ್ಕೆಟ್ ಅಂದರೆ ಗೊತ್ತಾಗ್ತಾಯಿದೆ, ಶಾಪ್ ಅಂದರೆ ಗೊತ್ತಾಗ್ತಾಯಿದೆ, ಮಾಲ್ ಅಂದರೆ ಗೊತ್ತಾಗ್ತಾಯಿದೆ. ಹಾಗಾಗಿ ಇವತ್ತು ಏನು ಇವತ್ತು ನಮ್ಮ ತಂದೆ ತಾಯಿಯವರೆಲ್ಲ ಮ ಸಂತೆಗೆ ಕರ್ಕೊಂಡು ಹೋಗ್ತಾಯಿದ್ರು, ಹೆಗಲ ಮೇಲೆ ಕೈ ಕುಣಿಸ್ಕೊಂಡು ಕರ್ಕೊಂಡು ಹೋಗ್ತಾಯಿದ್ರು, ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾಯಿದ್ರು. ಇವತ್ತು ಯಾರು ಮಕ್ಕಳು ಸಂತೆಗೆ ಹೋಗೋ ಕಾಲದಲ್ಲಿಲ್ಲ. ಈಗ ಆಧುನಿಕ ಅಷ್ಟು ಮುಂದುವರೆದು ಬಿಟ್ಟಿದೆ. ಹಾಗಾಗಿ ಏನು ಇವತ್ತು ನಾವು ಹೇಳೋದಂದರೆ, ಇವತ್ತು ಮನುಷ್ಯನ ಜೀವನದಲ್ಲಿ ಆಧುನಿಕ ಅನ್ನೋದು ಶಾಶ್ವತ ಅಲ್ಲ, ಕಾಲ್ಪನಿಕ. ಏನು ನಾವು ಹಿಂದಿನಿಂದ ಬ ಅಳವಡಿಸ್ಕೊಂಡ್ ಬಂದಿರ್ತಾರೋ ತಂದೆ ತಾಯಿ ಅದು ಅದೇ ಶಾಶ್ವತ. ಇವತ್ತು ನೋಡಿರ್ಬೋದು, ಇವತ್ತು ಸಿಟಿಯಲ್ಲಿ ಎಷ್ಟು ದಡ್ಡರಿದ್ದಾರೆ ಅಂದರೆ ಆರ್ಗಾನಿಕ್ ಅಂತ ಬೋರ್ಡ್ ಹಾಕ್ಬಿಟ್ರೆ ನೂರು ರೂಪಾಯಿ ಟೊಮೆಟೊನ ಐನೂರು ರೂಪಾಯಿ ಕೊಟ್ಟು ತಗೊತಾ ಇದ್ದಾರೆ. ಅಂದರೆ ಅದು ಅಂದರೆ ನಮ್ಮ ಪ್ರತಿಯೊಂದು ನ್ಯಾಲೆಡ್ಜು, ಪ್ರತಿಯೊಂದು ಜ್ಞಾನ ಬೇಕು. ಯಾಕಂದರೆ ಇವತ್ತು ಮಕ್ಕಳಿಗೆ ನೋಡಿ, ಇವತ್ತು ಮ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ನಮಗೆ ಖುಷಿ ಆಯಿತು. ಯಾಕಂದರೆ ಅವರಲ್ಲಿ ಎಲ್ಲನೂ ತಿಳುವಳಿಕೆ ಇದೆ ಮಕ್ಕಳಲ್ಲಿ. ಯಾಕಂದರೆ ನಾವು ಅವರಿಗೆ ರೂಢ ರೂಢಿಸ್ಕೊಳ್ಳೋಕ್ಕೆ ಜಾಗ ಮಾಡಿಕೊಡ್ಬೇಕು. ಇವತ್ತು ರೂಢ ಅವ್ರಿಗೆ ಏನು ಹಿಂದಿಂದು ಸಂಸ್ಕೃತಿನ, ಕಲ್ಚರ್ನ ಅವ್ರು ಅಳವಡಿಸ್ಕೊಳ್ಳೋಕೆ ಜಾಗನೇ ಇಲ್ಲ. ಆ ಜಾಗ ಮಾಡ್ಕೊಡ್ಬೇಕು. ಇವತ್ತು ನಾವೇನು ಇವತ್ತು ಹಿಂದಿನ ಕಾಲದಿಂದ ನಾವು ನೋಡ್ಕೊಂಬಂದಿದ್ದೀವಿ, ಅದನ್ನೆಲ್ಲ ಕಲ್ಚರ್ನ ನೋಡ್ಬೇಕಾದ್ರೆ ಮಕ್ಕಳು ಜಾಗ ಮಾಡ್ಕೊಡ್ಬೇಕಾಯ್ತು. ಹಾಗಾಗಿ ಇವತ್ತು ನಮ್ಮ ಲಕ್ಷ್ಮೀ ವಿದ್ಯಾನಿಕೇತನ ಶಾಲೆಯಲ್ಲಿ ಮಕ್ಕಳು ಭಾಳ ಸಂತೋಷದಿಂದ ದೊಡ್ಡ ಬ ಬಹುತ್ವವಾಗಿ ಎಲ್ಲ ಮಕ್ಕಳು ಇವತ್ತೊಂದು ಕಡಿಮೆ ಅಂದ್ರೆ ಒಂದು ಮೂರ್ನಾಲ್ಕು ಲಕ್ಷ ವ್ಯಾಪಾರ ಮಾಡಿದ್ದಾರೆ. ಅಷ್ಟು ಚೆನ್ನಾಗಿ ವ್ಯಾಪಾರ ಮಾಡಿದ್ದಾರೆ, ಖುಷಿ ಆಯಿತು. ಇವತ್ತು ಮಕ್ಕಳು ಸಂತೋಷದಿಂದ ಮಾಡಿದ್ದಾರೆ. ಜೊತೆಯಲ್ಲಿ ಇವತ್ತು ಏನು ನಮ್ಮ ಶಿಕ್ಷಕ ಒಂದು ಜೊತೆಯಲ್ಲಿ ಪೋಷಕರು, ಮಕ್ಕಳು ಎಲ್ಲರೂ ಸೇರಿ ಮೊದಲನೇ ವರ್ಷ ಮಾಡ್ತಾಯಿದ್ದೀವಿ. ಹಾಗಾಗಿ ಎವ್ರಿ ಇಯರ್ ಇವತ್ತು ಸಂಕ್ರಾಂತಿ ಹಬ್ಬಕ್ಕೆ ಇದೇ ಥರ ಎವ್ರಿ ಇಯರ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀವಿ. ಪ್ರತಿ ವರ್ಷ ಮಾಡೋ ಚಾಲನೆ ಮಾಡ್ಕೊಳ್ಬೇಕು ಅಂದ್ಕೊಂಡಿದ್ದೀವಿ. ಹಂಗಾಗಿ ಏನು ಇವತ್ತು ಮುಂದಿನ ಪೀಳಿಗೆ ಏನು ಬರ್ತಾ ಇದೆಯೋ, ಹಳೆ ಪೀಳಿಗೆ, ಹಳೆ ಹಳೆ ಜನ್ರೇಷನ್ ಏನು ಅನುಭವಿಸೋ ಅದನ್ನು ಕಷ್ಟ ಸುಖನ ಎಲ್ಲರನ್ನೂ ನಾವು ರೂಢಿಸ್ಕೊಂಡು ಹೋಗ್ಬೇಕು, ಅದನ್ನು ತಿಳ್ಕೊಂಡು ಹೋಗ್ಬೇಕಂತೇಳಿ ಈ ಪ್ರೋಗ್ರಾಮ್ ಕಾರ್ಯಕ್ರಮ ಮಾಡಿದ್ದೀವಿ. ಹಾಗಾಗಿ ಎಲ್ಲರೂ ಪ್ರೋತ್ಸಾಹ ಕೊಟ್ಟಿದ್ದಕ್ಕೆ thanks ಹೇಳ್ತೀವಿ ಎಲ್ಲರೂ.
Present here. My name is Tilaga. I'm from K G F and I'm working in Sri Lakshmi Vidyaniketan School. And today is going to the, today is the program of uh, Sugi Habba and one day market for the children to develop the knowledge. This is the main important why means to develop the knowledge. The children want to know how they can do business in the future. So that is the reason the management done this program to develop the future of the children and how they want to learn what are the importance, how to sell and how we can make the peoples to turn towards them and how they can develop their knowledge. So this is the things. And olden days there was the Pongal was very nicely celebrated. Nowadays it's not celebrated. Why means everything is becoming very development of everything because of this uh, develop, extra development and knowledges. So everything became in a technology. So all these old ages are going back. So in our school, they they're providing this why means the old age, old age must come front. Still all the peoples must remember about the farmers. Farmers are very important. They are the god for the peoples. Without farmers, we can't eat anything. So the farmers are the god for them. So that is the important they're giving our school, the important for the farmers, and to celebrate each and every festival very important in our school, and everybody must celebrate this in the every school. So this is the important our management is giving. Our management is supporting our children very much, and teachers teachers are cooperating very much for all the students, and they're developing the knowledge. And I'm thankful for the management and for the teachers. Thank you.
For
ಒಂಬತ್ತನೇ ತರಗತಿ ಓದುತ್ತಿದ್ದೀನಿ.
ಜೋರಾಗಿ.
ನಮ್ಮ ನನ್ನ ಸ್ಕೂಲ್ ಹೆಸರು ಶ್ರೀ ಲಕ್ಷ್ಮೀ ವಿದ್ಯಾನಿಕೇತನ ಸ್ಕೂಲ್. ಇವತ್ತು ಸಂಕ್ರಾಂತಿ ಸುಗ್ಗಿ ಹಬ್ಬ. ನಾನು ಪ್ಲೇಟ್ಸು, ಗ್ಲಾಸು, ಕಡಲೆಪುರಿ ಮಾರ್ತಾಯಿದ್ದೀನಿ.
ಎಷ್ಟು ವ್ಯಾಪಾರ ಮಾಡಿದೆ? Very good.
ಎಲ್ಲ ಬಂದಿದ್ದೀವಿ.
ಬೈರೇಗೌಡರಲ್ಲಿ ಇದಕ್ಕೂ ಏನು ಮಾಡಿದ್ರ?
ಮಾಡಿದ್ದಾರೆ.
ಫೀಸ್ ಎಷ್ಟಮ್ಮ ಫೀಸು?